Amrutha Galige.
Manjunatha, ನಿನಗೆ ಚೆನ್ನಾಗಿ ಗೊತ್ತು, ನಾನು ಯಾವ ವಿಷಯನೂ ಸುತ್ತಿ ಬಳಸಿ ಮಾತಾಡೋನಲ್ಲ, ನೇರವಾಗಿ ಮಾತಾಡೋನು.
ಅದು ನನಗೆ ಗೊತ್ತಿಲ್ವೇನೆಯ, ಎಷ್ಟು ವರ್ಷದ ಗೆಳೆತನ ನಮ್ಮದು. ನೇರವಾಗಿ ವಿಷಯಕ್ಕೆ ಬಾ.
ನಿನಗೆ ಚೆನ್ನಾಗಿ ಗೊತ್ತಿದೆ ನಮ್ಮ ಅಮೃತ ಮದುವೆ ಯಾವ ಪರಿಸ್ಥಿತಿಲಿ ನಿಂತೋಯ್ತು ಅಂತ.
ಗೊತ್ತಿಲ್ದೇನೆಯ, ಈಗ ಯಾಕೆ ಇವಾಗ ಆ ಮಾತು? ಅಂಜಲಿನೇ ಆ ಮನೆ ಸೊಸೆ ಆಗಬೇಕು ಅಂತ ವಿಧಿ ಲಿಖಿತ ಇತ್ತು ಅಂತ ಕಾಣಿಸುತ್ತೆ. ನಂಜುಂಡಯ್ಯ, ನೀನು ಬೇಜಾರು ಮಾಡಿಕೊಂಡ್ರೂ ಪರವಾಗಿಲ್ಲ, ನಿನಗೊಂದು ಮಾತು ಹೇಳಬೇಕು ಅಂತ ಅನ್ನಿಸ್ತಾ ಇದೆ, ಹೇಳ?
ಹೇಳಯ್ಯ.
ನಾನು ಅಮೃತನ್ನ ನನ್ನ ಮನೆ ಸೊಸೆ ಮಾಡ್ಕೋಬೇಕು ಅಂತ ಬಹಳ ಆಸೆ ಪಟ್ಟಿದೆ. ಹೋಗ್ಲಿ ಬಿಡ. ಎಣ್ಣೆತ್ತವರು ನಮ್ಮ ಮಕ್ಕಳು ಶ್ರೀಮಂತರು ಮನೆ ಸೇರಿ ಸುಖವಾಗಿ ಸಂತೋಷವಾಗಿರಬೇಕು ಅಂತ ಆಸೆ ಪಡೋದು ಸಹಜ. ಎಲ್ಲದಕ್ಕೂ ಕೇಳ್ಕೊಂಬಂದಿರಬೇಕು, ಅದೃಷ್ಟ ಬೇಕಲ್ವಾ?
ಈಗ ಆ ಅದೃಷ್ಟ ಬಂದಿದೆ ಅಂತ ಯಾಕೆ ಅನ್ಕೊಂಬಾರ್ದು?
ಏನು ತಮಾಷೆ ಮಾಡ್ತಾ ಇದೀಯನಪ್ಪ? ಅಮೃತನಿಗೆ ಬೆಂಗಳೂರಲ್ಲಿ ಹುಡುಗನ್ ನೋಡಿದ್ಯಾ, ಇನ್ನೇನು ನಿಶ್ಚಿತಾರ್ಥ ಅಲ್ವಾ?
ಆಗೋದ್ರಲ್ಲಿತ್ತು, ಅಷ್ಟರಲ್ಲಿ ಮುರಿದು ಬಿತ್ತು. ಅದು ಮುಗಿದ ಅಧ್ಯಾಯ ಬಿಡು. ಇನ್ಯಾವುದೇ ಕಾರಣಕ್ಕೂ ನಮ್ಮ ಅಮೃತನ ಆ ಮನೆಗೆ ಕೊಡೋಕ್ಕೆ ಸಾಧ್ಯನೇ ಇಲ್ಲ.
ಹೌದಾ?
ನೋಡಪ್ಪ ಮಂಜುನಾಥ, ಅದೇ ವಿಷಯ ಮಾತಾಡೋಕ್ಕೆ ನಾನು ಇಲ್ಲಿಗೆ ಬಂದಿದ್ದು. ಈಗ ನಮ್ಮ ಅಮೃತ ನಿಂಗೆ ಚೆನ್ನಾಗೇ ಗೊತ್ತು ಅಲ್ವಾ? ಈಗ ನಾನು ಯಾರ್ದೋ ಸಂಬಂಧನ ಗೊತ್ತಿಲ್ದಿರೋ ಊರು ಕೊಟ್ಬಿಟ್ಟು ಕಷ್ಟಪಡೋಬಿಟ್ಟು ನಮ್ಮೂರು ನಮ್ಮನೆ ಬಾಗ್ಲತ್ರ ಇರೋ ಸಂಬಂಧ ಬೆಳೆಸಿದ್ರೆ ನಮ್ಮ ಹುಡುಗರು ನಮ್ಮ ಕಣ್ಣೆದುರುಗಡೆ ಇರ್ತಾರೆ, ಕಷ್ಟ ಸುಖಕ್ಕೆ ಒಬ್ರಿಗೊಬ್ರು ಆಗ್ತಾರೆ ಅಲ್ವಾ?
ನೀನು ಹೇಳೋದು ನಿಜ. ನಮ್ಮ ಮರೀಸಿನಿಗೆ ಯಾವುದೇ ಸಂಬಂಧ ಕೂಡ ಬಂದಿಲ್ಲ. ನನಗೂ ಹುಡುಕಿ ಹುಡುಕಿ ಸಾಕಾಗೋಗಿದೆ. ಈಗಿನ ಕಾಲದ ಹೆಣ್ಮಕ್ಳಿಗೆ ಹಳ್ಳಿ ಜೀವನ ಇಷ್ಟ ಇಲ್ಲ, ಸಿಟಿಗೆ ಹೋಗೋ ಹುಚ್ಚು. ಅಲ್ಲ ಅವ್ರು ಸುಖ ಪಡೋದು ಅಷ್ಟಲ್ಲೇ ಇದೆ. ಆದರೂ ಬೆಂಗಳೂರು ಅಂತ ಹೇಳ್ಕೊಳ್ಳೋ ದೌಲತ್ತು. ಹಳ್ಳಿಲಿರೋ ಹುಡುಗರಿಗೆ ಹೆಣ್ಣುಗಳೇ ಸಿಗ್ತಾ ಇಲ್ಲ. ಹಾಗಂತ ಎಲ್ಲರೂ ಸಿಟಿಗೆ ಹೋಗೋಕ್ಕಾಗುತ್ತಾ?
ಆದರೆ ನಮ್ಮ ಅಮೃತ ಹಾಗಲ್ಲ, ಅವಳು ಎಲ್ಲ ಪರಿಸ್ಥಿತಿಗೂ ಹೊಂದ್ಕೊಂಡು ಹೋಗುವಂಥ ಹುಡುಗಿ. ಹಾಗಾಗಿ ಆ ಮಗು ಹೆಣ್ಣಿಲ್ಲದ ಈ ಮನೆಗೆ ದಿಕ್ಕಾಗಿ ಬರಲಿ ಅಂತ ಆಸೆ ಪಟ್ಟಿದ್ದು.
ಈಗ ನಿನ್ನ ಆಸೆ ನೆರವೇರೋ ಕಾಲ ಬಂದಿದೆ ಮಂಜುನಾಥ. ನನ್ನ ಮಗಳು ಅಮೃತನ ನಿಮ್ಮನೆ ಸೊಸೆಯಾಗಿ ತುಂಬಿಸ್ಕೊಂಡು ನಮ್ಮ ಕನ್ಯಾಸರೆ ಬಿಡ್ಸಪ್ಪ.
ನಿಜ ಹೇಳ್ತಾ ಇದ್ದೀನಿ ನಂಜುಂಡಯ್ಯ, ಇದು ಕನ್ಸಲ್ಲ ತಾನೇ? ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ನನ್ನ ಹೆಂಡತಿ ಬದುಕಿದ್ರೆ ಎಷ್ಟು ಸಂತೋಷ ಪಡೋಳೋ ಏನೋ.
ಮಂಜುನಾಥ, ಬೆಂಗಳೂರು ಸಂಬಂಧ ತಪ್ತು ಅಂತ ನಾನು ಈ ಸಂಬಂಧ ನಿನ್ನ ಹತ್ರ ಕೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಂಬೇಡಪ್ಪ.
ನಾವೇನು ಕುಬೇರರು ವಂಶಸ್ಥರೇ? ನನ್ನ ಪರಿಸ್ಥಿತಿ ನಿನಗೂ ಗೊತ್ತು, ನಿನ್ನ ಪರಿಸ್ಥಿತಿ ನನಗೂ ಗೊತ್ತು.
ಮಂಜುನಾಥ, ನನಗೆ ಬಹಳ ಸಂತೋಷ ಆಗ್ತಿದ್ಯಪ್ಪ. ಆದಷ್ಟು ಕಾರ್ಯನ ಬೇಗ ಮುಗಿಸ್ಬಿಡೋಣ. ನಾನು ಹೋಗ್ತಾ ದಾರಿಲಿ ಪುರೋಹಿತರನ್ನ ನೋಡ್ಕೊಂಡು ಹೋಗ್ತೀನಿ, ಏನಂತೀಯ?
ಆಗಲಿ ಆಗಲಿ.
ಈಗಲೇ ಇಷ್ಟು ಬಿಸಿಲಪ್ಪ, ಇನ್ನು ಮುಂದಿನ ತಿಂಗಳಷ್ಟೊಂದಲ್ಲಿ ಎಷ್ಟು ಬಿಸಿಲು ಏರುತ್ತೋ ಏನೋ.
ಹಿಂಗೆ ಮರ ಕಡಿತಾ ಇದ್ರೆ ಇನ್ನೇನಾಗುತ್ತೆ ಆಂಟಿ?
ಅದಕ್ಕೆ ಜಾಸ್ತಿ ಜಾಸ್ತಿ ಗಿಡಗಳನ್ನ ನೆಡಬೇಕು ಅಂತ ನಮ್ಮ ಟೀಚರ್ ಹೇಳ್ಕೊಟ್ಟಿದ್ದಾರೆ.
ಅರೆ, ಅಣ್ಣ ತಂಗಿ ಇಬ್ರು ಬಂದ್ಬಿಟ್ಟಿದ್ದೀರಾ? ಸೂರ್ಯ ಹೇಗಿದ್ಯೋ? ಸಾಕ್ಷಿ ನೀನು ಹೇಗಿದ್ಯಮ್ಮ?
ನಾವಿಬ್ರು ಚೆನ್ನಾಗಿದ್ದೀವಿ ಆಂಟಿ.
ಹೋದ ವರ್ಷ ನಿಮ್ಮನ್ನು ನೋಡಿದ್ದು, ಇಷ್ಟು ದೊಡ್ಡವರಾಗ್ಬಿಟ್ಟಿದ್ದೀರಾ. ಚಿಳ್ಳೆ ಪಿಳ್ಳೆ ಅಂತ ಅಂಜಲಿ ನಿಮ್ಮನ್ನ ತಮಾಷೆ ಮಾಡ್ತಿದ್ಲು, ಈಗ ನೋಡಿದ್ರೆ ಇಷ್ಟುದ್ದ ಆಗಿದ್ದೀರಾ.
ನಾನಷ್ಟೇ ಉದ್ದ ಆಗಿರೋದು ಆಂಟಿ, ಇವಳು ನೋಡಿ ಇಷ್ಟೇ ಇದ್ದಾಳೆ.
ಏನಿಲ್ಲ, ನಾನು ಉದ್ದಾಗಿದ್ದೀನಿ ಅಲ್ವಾ ಆಂಟಿ?
ಆಯ್ತಾಯ್ತು, ಇಬ್ರು ಉದ್ದ ಆಗಿದ್ದೀರಾ. ಇಬ್ರು ಜಗಳ ಆಡಬೇಡಿ. ಸೂರ್ಯ, ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರೇನೋ?
ನೆನ್ನೆ ಬಂದು ನಮ್ಮನ್ನ ಬಿಟ್ಟು ರಾತ್ರಿನೇ ವಾಪಸ್ ಹೋದ್ರು. ಈ ಸಾಕ್ಷಿ ಬೆಳಗ್ಗೆಯಿಂದ ವಟ ವಟ ಅಂತಾನೇ ಇದ್ದಾಳೆ.
ನಾನಲ್ಲ, ನೀನೇ ವಟ ವಟ ಅಂತ ಇದ್ದಿದ್ದು. ಅಜ್ಜಿ ನೀನು ಕಪ್ಪೆ ಅಂದಿದ್ದು.
ಅಜ್ಜಿ ನಿನಗೆ ಹೇಳಿದ್ದು.
ಅದಕ್ಕೇನಾ ನಿಮ್ಮ ಅಜ್ಜಿ ನಮ್ಮನೆ ಕಳಿಸಿದ್ದು?
ಹೌದು. ಎಲ್ಲಿ ಅಮೃತ ಅಕ್ಕ, ಅಂಜಲಿ ಅಕ್ಕ ಯಾರು ಕಾಣಿಸ್ತಾನೆ ಇಲ್ಲ.
ಅವ್ರು ಯಾರು ಮನೇಲಿ ಇಲ್ವಾ?
ಸೂರ್ಯ, ನಿನಗೆ ನೆನಪಿದೆ ಸರಿ, ಸಾಕ್ಷಿ ನಿನಗೂ ನೆನಪಿದೆಯೇನೆ ಅಂಜಲಿ ಅಮೃತ ಜೊತೆ ಹೋದ ವರ್ಷ ಆಟ ಆಡಿದ್ದು?
ಹಾ, ನೆನಪಿದೆ. ಅವ್ರ ಜೊತೆ ಕಣ್ಣ ಮುಚ್ಚಾಲ ಆಟ ಆಡ್ತಿದ್ದೆ, ಆಮೇಲೆ ಚಿನ್ನಮಣೆ ಆಟ ಆಡ್ತಿದ್ದೆ, ಆಮೇಲೆ ಆಮೇಲೆ
ಏನು ಆಮೇಲೆ ಆಮೇಲೆ ಇವಳಿಗೆ ಏನೂ ನೆನಪಿಲ್ಲ. ಕಾರಲ್ಲಿ ಹೋಗೋವಾಗ ಅಮ್ಮ ಹೇಳಿದ್ನೇ ಇವಳು ಹೇಳ್ತಾ ಇದ್ಲು.
ಏನಿಲ್ಲ, ನನಗೆಲ್ಲ ನೆನಪಿದೆ.
ಆಯ್ತಾಯ್ತು, ನಾನು ಹೋಗಿ ನಿಮ್ಮಿಬ್ರಿಗೂ ಪಾನಕ ತಗೊಂಡು ಬರ್ತೇನೆ.
ಅಮೃತಕ್ಕ,
ಸಾಕ್ಷಿ, ಸೂರ್ಯ, ಚೆನ್ನಾಗಿದ್ದೀರಾ? ಯಾವಾಗ ಬಂದ್ರಿ?
ನಿನ್ನೆ ನೈಟೇ ಬಂದ್ವಿ.
ಅಮೃತಕ್ಕ, ಹೋದ್ಸಲ ರಜೆಗೆ ಬಂದವಾಗ ನೀವು ನನಗೆ ಚಿತ್ರ ಬಿಡ್ಸೋದು ಹೇಳ್ಕೊಟ್ರಲ್ವಾ? ನಾನು ಸ್ಕೂಲಲ್ಲಿ ಚಿತ್ರ ಬರ್ಬಿಟ್ಟು ಫಸ್ಟ್ ಪ್ರೈಸ್ ತಗೊಂಬಂದಿದ್ದೀನಿ.
ಅಕ್ಕ, ನಾನು ನೀವು ಹೇಳ್ಕೊಟ್ಟಿದ್ದ ಹಾಡನ್ನು ಮರ್ತಿಲ್ಲ.
ಹ್ಞೂ, ಅದನ್ನೇ ಕಾಗೆ ಥರ ಹಾಡ್ತಾನೇ ಇರ್ತಾಳೆ.
ಏನಿಲ್ಲ, ಸಾಕ್ಷಿ ಚೆನ್ನಾಗೇ ಆಡ್ತಾಳೆ ಅಲ್ವಾ ಸಾಕ್ಷಿ? ಸೂರ್ಯ, ನಾನು ನಿನಗೆ ಡ್ರಾಯಿಂಗ್ ಹೇಳ್ಕೊಟ್ಟು ಒಂದು ವರ್ಷ ಆಯ್ತಲ್ವಾ, ನಿನ್ಗೆ ಇನ್ನೂ ಅದು ನೆನಪಿದ್ಯಾ?
ನಾನು ಮರ್ತಿದ್ರೆ ಅಲ್ವಾ ಅಮೃತಕ್ಕ, ನೀವು ಹೇಳ್ಕೊಟ್ಟಿದ್ನ ದಿನಾ ಪ್ರಾಕ್ಟೀಸ್ ಮಾಡ್ತೀನಿ.
ಜಾಣ ಕಣೋ ಸೂರ್ಯ ನೀನು. ಸಾಕ್ಷಿ, ನೀನು ಎಷ್ಟು ಮುದ್ದು ಮುದ್ದಾಗಿದ್ಯಾ.
ನೀವು ಅಷ್ಟೇ ತುಂಬ ಕ್ಯೂಟ್ ಆಗಿದ್ದೀರಾ. ನಿಮ್ಮ ಕೂದಲು ಚೆನ್ನಾಗಿದೆ. ಏನು ಮಾಡಬೇಕು ನಿಮ್ಮ ಥರ ಕೂದಲು ಬೇಕಂದ್ರೆ?
ಅಕ್ಕ, ನಾನು ಹೇಳ್ತೀನಿ, ಸಾಕ್ಷಿ ಏನು ಮಾಡ್ಬೇಕು ಗೊತ್ತಾ? ಅಜ್ಜಿ ಮನೇಲಿ ಹಸು ಇದೆ ಅಲ್ವಾ, ಅದ್ರ ಸಗಣಿನ ತಗೊಂಡ್ಬಿಟ್ಟು ಕೂದಲಿಗೆ ಹಾಕೊಂಡ್ಬಿಟ್ರೆ ಅಮೃತ ಅಕ್ಕನ ಕೂದಲು ಥರನೇ ಆಗುತ್ತೆ.
ಏನು ಸಗಣಿನ? ಅಕ್ಕ, ಅಣ್ಣ ಹೇಳ್ತಾರದ್ ನಿಜಾನಾ? ಅಕ್ಕ, ನೀವು ನಮ್ಮ ಅಣ್ಣನ ಪಟ್ಟಿಗೆ ಸೇರ್ಕೊಬಿಟ್ರಾ?
ಸಾಕ್ಷಿ, ನನ್ನ ಮುದ್ದು ಹುಡುಗಿ ನೀನು. ಇಲ್ಲ ಇಲ್ಲ, ನಾನು ನಿನ್ನ ಪಾರ್ಟಿನೇ. ನೀನು ಇಲ್ಲಿರೋವರೆಗೂ ನಿನ್ನ ಕೂದಲಿಗೆ ಕೊಬ್ಬರಿ ಎಣ್ಣೆ ಹಾಕಿ ಮಸಾಜ್ ಮಾಡಿ ನಿನ್ನ ಕೂದಲನ್ನ ಚೆನ್ನಾಗಿ ಮಾಡ್ತೀನಿ, ಓಕೆನಾ?
ನೀವು ಯಾರು?
ಇಲ್ಲಿಗೆ ಯಾಕೆ ಬಂದಿದ್ದೀರಾ?
ನಾನು ಯಾರು ಅಂತ ಹೇಳ್ತೀನಿ, ಅದಕ್ಕೂ ಮೊದಲು ನೀವಿಬ್ರು ಯಾರು?
ನಾವ್ಯಾಕೆ ಹೇಳ್ಬೇಕು? ನೀವು ಹೊಸ್ದಾಗಿ ಬಂದಿರೋದು ನೀವ್ ಹೇಳ್ಬೇಕು.
ನಾನು ಹೊಸದಾಗಿ ಬಂದಿರೋದೇನೋ ಹೌದು, ಆದರೆ ನಿಮ್ಗೆ ಹೇಗೆ ಗೊತ್ತಾಯಿತು?
ತುಂಬ ಈಸಿ, ನಿಮ್ಮನ್ನ ನೋಡಿದ್ರೇ ಗೊತ್ತಾಗುತ್ತೆ ನೀವು ಹಳ್ಳಿಯವರಲ್ಲ ಅಂತ.
ಅದು ಹೇಗೆ ಗೊತ್ತಾಯಿತು?
ಹೆಂಗೋ ಗೊತ್ತಾಯ್ತು. ಅದ್ಯಾಕೆ ನಿಮ್ಗೆ? ಈಗ ನಿಮ್ಮ ಹತ್ರ ಚಾಕ್ಲೇಟ್ ಇದೆಯಾ?
ನಿಮ್ಮ ಹತ್ರ ಬಿಸ್ಕೆಟ್ ಇದೆಯಾ?
ಚಾಕ್ಲೇಟು ಬಿಸ್ಕೆಟು ಇದೆಲ್ಲ ಯಾಕೆ?
ನಿಮ್ಮ ಹತ್ರ ಕರ್ಚೀಫ್ ಇದೆಯಾ? ಇದ್ರೆ ತೋರಿಸಿ ನೋಡೋಣ.
ಹ್ಯಾಂಡ್ ಕರ್ಚಿಫ್? ಹೌದು, ಕರ್ಚಿಫ್ ಯಾಕೆ ಬೇಕು?
ಮೂಸಿ ನೋಡಕ್ಕೆ.
ವಾಟ್?
ನಿಮ್ ಗಾಗಲ್ ತುಂಬಾ ಚೆನ್ನಾಗಿದೆ, ಕೊಡ್ತೀರಾ?
Sure, why not.
ಅಣ್ಣ ಚೆನ್ನಾಗಿದ್ಯಾ?
ಬಿಸ್ಕೆಟು ಚಾಕ್ಲೇಟು ಕೊಟ್ಟು ಕರ್ಚೀಫು ಮೂಗಿಗಿಟ್ಟು ಪ್ರಜ್ಞೆ ತಪ್ಪಿಸ್ಲಿಲ್ಲ ಅಂದರೆ ಇವರು ಮಕ್ಕಳು ಕಳ್ಳ ಅಲ್ಲ. Done, you are pass in our exam.
What? ಎಕ್ಸಾಮಾ? ಏನು ಎಕ್ಸಾಮು?
ನೀವು ಮಕ್ಕಳು ಕಳ್ಳ ಅಲ್ಲ ಅಂತ ನಮಗೆ ಕನ್ಫರ್ಮ್ ಆಗಿದೆ.
ಸದ್ಯ ನಿಮ್ಮ ಎಕ್ಸಾಮಲ್ಲಿ ನಾನು ಪಾಸ್ ಆದ್ನಲ್ಲ. ನನಗೆ ನಿಮ್ಮಿಬ್ಬರು ನೋಡಿ ಭಯ ಆಗೋಗ್ಬಿಡಿತ್ತು. ಒಳ್ಳೆ ಪೊಲೀಸ್ ಥರ ಅಟ್ಯಾಕ್ ಮಾಡ್ತೀರಲ್ಲ,
ಹ್ಞೂ, ಮತ್ತೆ ನಮ್ಮಣ್ಣ ದೊಡ್ಡವನ ಅಂದ್ಮೇಲೆ ಪೊಲೀಸ್ ಆಗ್ಬೇಕು ಅಂತಾನೆ ಇರೋದು.
ಅಜ್ಜಿ ಹೇಳಿದ್ದಾರೆ ನಾವು ಯಾರ್ಯಾರ ಜೊತೆಗೋ ಮಾತಾಡಬಾರ್ದು ಅಂತ. ನಾವು ಟೆಸ್ಟ್ ಮಾಡಿನೇ ಮಾತಾಡೋದು.
ಭಾರಿ ಸ್ಮಾರ್ಟ್ ಇದ್ದೀರ ಇಬ್ಬರು.
ತಗೊಳ್ಳಿ, ನಿಮ್ ಗಾಗಲು ತುಂಬಾ ದೊಡ್ಡದಾಯ್ತು. ಹೌದು, ಎಲ್ಲಿ ತಗೊಂಡ್ರಿ?
ಇದಾ ದುಬೈಯಲ್ಲಿ.
ನನಗೂ ಈ ಥರ ಗಾಗಲ್ಸು ಚಿಕ್ಕ ಸೈಜ್ ತಂದ್ಕೊಡ್ತೀರಾ?
ಶ್ಯೂರ್, ಅದಕ್ಕೇನಂತೆ ತಂದು ಕೊಡ್ತೀನಿ.
ವಾವ್, ಇನ್ನು ಯಾವ್ಯಾವ ದೇಶಕ್ಕೆ ಹೋಗ್ತಿರ್ತೀರಾ?
ನಿಮ್ಮೆಲ್ಲ ಕ್ವಶನ್ಸ್ಗೂ ನಾನು ಆಮೇಲೆ ಆನ್ಸರ್ ಮಾಡ್ತೀನಿ. ಮೊದಲು ಅಮೃತನ ಮನೆ ಎಲ್ಲಿದೆ ಅಂತ ಹೇಳ್ತೀರಾ?
ನಮ್ಮ ಅಮೃತಕ್ಕ.
ಅವ್ರ ಮನೆ ಎಲ್ಲಿದೆ ಅಂತ ಗೊತ್ತಾ ನಿಮಗೆ?
ನೀವೆಲ್ಲಿದ್ದೀರೋ ಅಲ್ಲೇ.
ಅಕ್ಕ,
ಅಕ್ಕ ಅಕ್ಕ
ಅಕ್ಕ ಅಕ್ಕ.
ಸೂರ್ಯ, ಸಾಕ್ಷಿ, ಏನು ಪುಟ್ಟ?
ಅರುಣ್ ಅವರೇ, ನೀವು ನಮ್ಮನೆ ಹತ್ರ?
ಏನಮ್ಮ ನೀನು, ಅವ್ರನ್ನ ಒಳಗೆ ಕರಿಬೇಕು ತಾನೆ? ಬನ್ನಿ ಬಾವ ಒಳಗೆ.
ನಾವು ಹೋಗ್ತೀವಿ, ಆಮೇಲೆ ಬರ್ತೀವಿ.
ಹೌದಾ? Okay, done.
Uncle, chocolate ಅಂಗಡಿ ತೋರಿಸ್ತೀನಿ, ಕೊಡಿಸ್ಬೇಕು.
ಆಯಿತು, done. Thank you, thank you ಪುಟ್ಟ.
ಬನ್ನಿ ಬನ್ನಿ ಕೂತ್ಕೊಳ್ಳಿ. ಬನ್ನಿ ಕೂತ್ಕೊಳ್ಳಿ.
Thank you.
ಕುಡಿಯೋಕ್ಕೆ ನೀರು ತಗೊಳ್ತೀರಾ?
ಪರವಾಗಿಲ್ಲ, thanks.
Sir, ನೀವಿಲ್ಲಿಗೆ ಬಂದಿದ್ದು?
ಹೇಳ್ತೀನಿ, ಮೊದಲು ಈ ಫೋನ್ ತಗೋ ಅಮೃತ. ಅಜ್ಜಿ ಅಂತೂ 1000 ಸಲ ಹೇಳಿದ್ದಾರೆ ಅಮೃತಾಗಿ ಫೋನ್ ಕೊಡು ಅಂತ.
ಹೌದಾ ಬಾವ, ಕೊಡಿಲಿ.
ಅಂಜಲಿ.
ಆಂಟಿ, ನಿಮ್ಮ ಮನೆಯವರಿಲ್ವಾ? ನಾನು ಅವ್ರ ಹತ್ರ ಮಾತಾಡೋದಕ್ಕೆ ಅಂತಲೇ ಬಂದಿದ್ದು.
ಸರ್, ಅದು
ಭಾವ, ಅಪ್ಪ ಆಚೆ ಹೋಗಿದ್ದಾರೆ, ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬರ್ಬೋದು ಅನ್ಸುತ್ತೆ.
ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಅಮೃತ ಇಲ್ಲದೆ ಇರೋ ಮನೆಯಲ್ಲಿ ಎಲ್ಲರೂ ಹೇಗೆ ಚೆನ್ನಾಗಿರೋದಕ್ಕೆ ಸಾಧ್ಯ ಆಂಟಿ? ಅಜ್ಜಿ, ಅಮ್ಮ ಎಲ್ಲರೂ ಅಮೃತನ ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ. ಅದಕ್ಕೆ
ಅದಕ್ಕೆ
ಅದ್ರ ಬಗ್ಗೆನೇ ಮಾತಾಡೋದಕ್ಕೆ ಅಂತ ಇಲ್ಲಿಗೆ ಬಂದಿದ್ದು ಆಂಟಿ. ನಿಮ್ಮ ಮನೆಯವ್ರ ಹತ್ರ ಮಾತಾಡಿ ಅಮೃತನ ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ಅಂತ.
ಇದು ಆಗದೆ ಇರೋ ಮಾತು ಸರ್. ಅಪ್ಪನಿಗೆ ನಿಮ್ಮ ಮೇಲೆ ಕೋಪ ಇದೆ, ಅವ್ರಿದು ಒಪ್ಪೋದಿರಲಿ, ಅವ್ರು ಬಂದು ನಿಮ್ಮನ್ನು ನೋಡಿದ್ರೆ ಹೇಗೆ ರಿಯಾಕ್ಟ್ ಮಾಡ್ತಾರೋ ಅಂತ ಭಯ ಆಗ್ತಾ ಇದೆ ಸರ್.
ದಯವಿಟ್ಟು ಸರ್, ಅಪ್ಪ ಬರೋದ್ರೊಳಗಡೆ ನೀವು ಇಲ್ಲಿಂದ ಹೊರಟ್ಬಿಡಿ.
ಅಯ್ಯೋ ಅಮೃತ, ಏನು ಹೀಗೆ ಹೇಳ್ತಿದ್ಯಾ? ಅವ್ರು ಈಗಷ್ಟೇ ಮನೆ ಒಳಗೆ ಬಂದಿದ್ದಾರೆ, ಬಂದ ತಕ್ಷಣ ಹೊರಡಿ ಅಂದರೆ? ಅರುಣ್ ಅವರೇ, ಕೈಕಾಲು ಮುಖ ತೊಳ್ಕೊಂಡು ಬನ್ನಿ, ಊಟ ಮಾಡೋರಂತೆ.
ಇಲ್ಲ ಆಂಟಿ, ಮೊದಲು ನಿಮ್ಮ ಮನೆಯವ್ರ ಹತ್ರ ಮಾತಾಡಿ ಆಮೇಲೆ ಉಳ್ದಿದ್ದೆಲ್ಲ. ಆಂಟಿ, ನೀವು ನಿಮ್ಮ ಕೆಲಸಗಳು ನೋಡ್ಕೊಳ್ಳಿ, ನಾನು ಆಚೆನೇ ವೆಯ್ಟ್ ಮಾಡ್ತೀನಿ.
ಅಯ್ಯೋ ಹೊರಗಡೆ ಯಾಕೆ, ಇಲ್ಲೇ ಆರಾಮಾಗಿ ಕೂತ್ಕೊಳ್ಳಿ.
ಪರವಾಗಿಲ್ಲ ಆಂಟಿ, ನಾನು ಆಚೆನೇ ವೆಯ್ಟ್ ಮಾಡ್ತಾ ಇರ್ತೀನಿ. Aunty, if you don't mind, ನಾನು ಅಮೃತ ಹತ್ರ ಸ್ವಲ್ಪ ಮಾತಾಡಬೇಕು.
ಧಾರಾಳವಾಗಿ ಮಾತಾಡಿ. ಹೋಗಮೃತ, ಅವರೇನೋ ನಿನ್ನ ಹತ್ರ ಮಾತಾಡಬೇಕಂತೆ. ನಾನು ಅನ್ಕೊಂಡಂಗೆ ಶ್ರೀಮಂತಿಕೆನೇ ನಮ್ಮ ಮನೆ ಬಾಗ್ಲಿಗೆ ಬಂದಿದೆ. ಎಲ್ಲ ನಾನು ಅನ್ಕೊಂಡಂಗೆ ಆದರೆ ಸಾಕಪ್ಪ.
ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ ಅಮ್ಮ, ಅಮೃತನ ಈ ಮನೆಗೆ ಕರ್ಕೊಂಡು ಬರ್ತೀನಿ.
ನಾನು ಹೇಳಿದ್ದೀನಿ ತಾನೆ, ಆ ಹೆಂಗ್ಸ್ ಹೆಸರು ಈ ಮನೇಲಿ ಎತ್ತಬಾರ್ದು ಅಂತ. ನಿನ್ನ ಅಮ್ಮನ ಸಾವಿಗೆ ಕಾರಣ ಆದ ಆ ಹೆಂಗ್ಸ್ ಹತ್ರ ಮತ್ತೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ತಿದ್ಯಾ?
ಹೇಗಿದೆಯಾ ಅಮೃತ?
ಇದ್ದೀನಿ. ಮೇಡಮ್ ಹೇಗಿದ್ದಾರೆ? ಅಜ್ಜಿ ಚೆನ್ನಾಗಿದ್ದಾರಾ? ವರುಣ್ ಸರು ಕನ್ಸ್ಟ್ರಕ್ಷನ್ ಕಂಪನಿದು ಮೀಟಿಂಗ್ಗಳು ಮಾಡ್ತಾಯಿದ್ರಲ್ಲ, ಅದೆಲ್ಲ ಹೇಗೆ ನಡೀತಾ ಇದೆ? ಮಾಮ, ಸಂಗೀತಕ್ಕ, ನಾಗವೇಣಿ ಮೇಡಮ್ ಎಲ್ಲರೂ ಹೇಗಿದ್ದಾರೆ ಸರ್?
ನೀನು ಇಲ್ಲಿದ್ರು ಮನ್ಸೆಲ್ಲ ಅಲ್ಲೇ ಇದೆ ಅಲ್ವಾ ಅಮೃತ? ನಮ್ಮಮ್ಮನೂ ಅಷ್ಟೇ, ನಾವಿಬ್ಬರು ಗಂಡು ಮಕ್ಕಳು ಅವ್ರ ಎದುರುಗಡೆ ಇದ್ದರೂ ಅವ್ರ ಮನ್ಸು ತುಂಬ ನೀನೇ ಇದೆಯಾ. ಪ್ರತಿಯೊಂದಕ್ಕೂ ಅಮೃತ ಅಮೃತ ಅಂತಾರೆ, ನಿದ್ದೆ ಇಲ್ಲದೆ ಒತ್ತಾಡ್ತಾರೆ. ಮಲಗಿದ್ದಾಗ ಅಮೃತ ಅಮೃತ ಅಂತ ಕನ್ವರ್ಸ್ ಎದ್ಬಿಡ್ತಾರೆ. ಇನ್ನು ಅಜ್ಜಿ ಅಂತೂ ಕೇಳೋ ಹಾಗೆ ಇಲ್ಲ. ಅವ್ರು ರಾಮ ಜಪ ಮಾಡೋದನ್ನು ಬಿಟ್ಟು ಬರೀ ನಿನ್ನ ಹೆಸರು ಜಪ ಮಾಡೋದೇ ಆಗಿದೆ ಅವ್ರಿಗೆ ಕೆಲಸ. ಇನ್ನು ವರುಣ್ ಬಗ್ಗೆ ಅಂತೂ ಹೇಳೋ ಹಾಗೆ ಇಲ್ಲ. ವರುಣ್ಗೆ ನೀನಿಲ್ಲ ಅಂದರೆ ಆಫೀಸ್ಗೆ ಹೋಗೋದಕ್ಕೆ ಬೇಜಾರು ಅಂತ ಹೇಳ್ತಾ ಇರ್ತಾನೆ. ಮಾಮನೂ ಹೇಳ್ತಾಯಿದ್ರು, ಆಫೀಸಲ್ಲಿರೋ ಹೆಣ್ಮಕ್ಳನ್ನೆಲ್ಲ ಅಮೃತ ಅಂತಲೇ ಕರಿತಾ ಇರ್ತೀನಿ ಅಂತ. ಮತ್ತು ನೀನಿಲ್ಲದೆ ಆಫೀಸ್ ಕೆಲಸಗಳನ್ನು ನಿಭಾಯಿಸೋದೇ ಕಷ್ಟ ಆಗಿದೆ ಅಂತ ಹೇಳ್ತಾಯಿದ್ರು.
ಇನ್ನು ಸಂಗೀತ ಮಾಡೋ ಅಡುಗೆನ ನಮ್ಮ ಅತ್ತೆ ನಾಗಮಣಿಗೆ ತಿನ್ನೋದಕ್ಕಾಗ್ತಾ ಇಲ್ಲ. ಇನ್ನು ನಾವು ಹೇಗೆ ಮ್ಯಾನೇಜ್ ಮಾಡ್ಬೇಕು ಹೇಳು? ಪ್ಲೀಸ್ ಅಮೃತ, ನಮ್ಮ ಮನೆಗೆ ಬಂದ್ಬಿಡು. ನೀನಿಲ್ಲದೆ ನಮ್ಮ ಮನೆ ಬಣ್ಣನೇ ಕಳ್ಕೊಂಡ್ಬಿಟ್ಟಿದೆ ಅಮೃತ.